ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇವತ್ತು ಕಡೆಗೂ ಹನ್ನೊಂದನೇ ಪಾಯಿಂಟ್ ಅಲ್ಲಿ ಮಹತ್ವದ ಸಾಕ್ಷಿ ಸಿಕ್ಕೇ ಬಿಡ್ತಾ. ಸಾಕ್ಷಿದಾರ ಕಡೆ ಕ್ಷಣದಲ್ಲಿ ಟ್ವಿಸ್ಟ್ ಕೊಟ್ಟ. ರಸ್ತೆ ಪಕ್ಕ ಇದ್ದ ಪಾಯಿಂಟನ್ನು ಚೇಂಜ್ ಮಾಡಿ, ಇಲ್ಲ ಸ್ವಾಮಿ ನಂಗೊಂದು ಚಾನ್ಸ್ ಕೊಡಿ, ಇದಲ್ಲ ನಾನು ಪಕ್ಕಾ ಹೇಳ್ತಾ ಇದ್ದೀನಿ, ಗುಡ್ಡದ ಮೇಲಿರೋ ಜಾಗ. ಪಾಯಿಂಟ್ ನಂಬರ್ ಲೆವೆನ್ ಶಿಫ್ಟ್ ಆಯಿತು. ಈಗ ಅಲ್ಲಿ ಹೇಳ್ದಂಗೆ ಸಿಕ್ಕೇ ಬಿಡ್ತಾ. ಏನಾಗ್ತಾ ಇದೆ ಸ್ಪಾಟಲ್ಲಿ ಅಸಲಿಗೆ? ಅದು ಒಂದಾದರೆ ಎಸ್ I T ಈಗ ತೀವ್ರ ವಿಚಾರಣೆಯನ್ನು ಶುರು ಮಾಡಿರೋದು ಯಾಕೆ? ಅನಾಮಿಕನ ಸುತ್ತ ಜಯಂತಿ ಹೊಸ ದೂರುದಾರನಿಗೆ ಎಸ್ I T ಅವರು ಕೊಟ್ಟ ಸೂಚನೆ ಏನು? ಡೀಟೇಲ್ಸ್ ಇರ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸ್ಪಾಟ್ ನಂಬರ್ ಲೆವೆನ್ ಚೇಂಜ್ ಆದಂಥ ಸ್ಪಾಟ್. ಮೊದಲು ನಂಗೆ ತುಂಬ ಕಾನ್ಫಿಡೆನ್ಸ್ ಇದೆ, ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಮಿಸ್ ಆಗಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ವಿ ಸಾಕ್ಷಿದಾರ ಈಗ ಇವತ್ತು ಹೋಗ್ತಾ ಇದ್ದ ಹಾಗೆ ಸ್ಥಳ ಚೇಂಜ್ ಮಾಡ್ದ. ಅಂದರೆ ಇವತ್ತು ಅಂದರೆ ನಿನ್ನೆನೆ ಆತ ಮಾತಾಡಿರಬಹುದು ಎಸ್ I T ಅವ್ರ ಜೊತೆಗೆ. ನಂಗೊಂದು ಸ್ವಲ್ಪ ಗೊಂದಲ ಆಗಿದೆ, ಅದು ಸಹಜ, ಎಲ್ರಿಗೂ ಆಶ್ಚರ್ಯ ಇದ್ದಿದ್ದೇ ಆತ ಅಷ್ಟು ಕಾನ್ಫಿಡೆಂಟ್ ಆಗಿ ಹತ್ತು ವರ್ಷ ಆದಮೇಲೆ ಕಾಡೊಳಗೆ ಒಂದು ಸ್ಪಾಟನ್ನು ತೋರ್ಸೋಕೆ ಹೆಂಗೆ ಸಾಧ್ಯ ಅಂತ. ಅವತ್ತೇ ಆಗಬೇಕಿತ್ತು ಆತನಿಗೆ ಗೊಂದಲ, ಬಟ್ ಇವತ್ತಾಗಿದೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಎಸ್ I T ಅವರು, ಅದನ್ನು ರಿಜೆಕ್ಟ್ ಮಾಡೋಕೆ ಸಾಧ್ಯ ಇಲ್ಲ. ಆತ ಮನುಷ್ಯ, ಆತ ಏನು ದೇವರಲ್ಲ. ಸೊ ಸ್ಪಾಟ್ ಚೇಂಜ್ ಆಯಿತು, ಆ ಜಾಗ ಗುರ್ತಾಯಿತು, ಅಲ್ಲಿ ಉತ್ಖನನ ಆಯಿತು. ಇವತ್ತು ಮಹತ್ವದ ಬೆಳವಣಿಗೆ ಆಗೇ ಬಿಟ್ಟಿದೆ. ಏನು ಎತ್ತ ಅಂತ ಎಸ್ I T ಅವರು ರಿವೀಲ್ ಅಂತೂ ಮಾಡಿಲ್ಲ, ಮುಂದೆ ಏನೇನು ಹೇಳ್ತಾರೆ ನೋಡಬೇಕು. ಬಟ್ ಊಟಕ್ಕೆ ಬರ್ತಿಲ್ಲ ಎಸ್ I T ಅವರು, ಉಪ್ಪಿನ ಚೀಲಗಳನ್ನು ತರಿಸ್ಕೊಳ್ತಿದ್ದಾರೆ. ಅಂದರೆ ಉಪ್ಪಲ್ಲಿ ಸಂರಕ್ಷಿಸೋದು, ರಾಸಾಯನಿಕಗಳ ಮೂಲಕ ಸಂರಕ್ಷಿಸೋದು ಆಗೋದು ಮೂಳೆ ಸಿಕ್ಕಾಗ. ಸೊ ಏನೋ ಸಿಕ್ಕಂತಹ ಸುಳಿವು ಸಿಗ್ತಿದೆ ಅಲ್ಲಿ. ಈಗ ಆಗ್ತಿರೋ ಕಾರ್ಯಾಚರಣೆ ನೋಡ್ತಾ ಇದ್ರೆ ಊಟಕ್ಕೂ ಬಿಡುವು ಕೊಡದೆ ಕಂಟಿನ್ಯೂ ಮಾಡಿರೋದು. ಸಿಕ್ಸ್ತ್ ಪಾಯಿಂಟಲ್ಲಿ ಹಿಂಗೆ ಆಗಿತ್ತು, ನೆನಪಿದೆಯಾ ನಿಮಗೆ? ಇಡೀ ದಿನ ಅದೊಂದೇ ಸ್ಪಾಟ್ ಆಯಿತು, ಮತ್ತೆ ಅಲ್ಲಿ ಊಟಕ್ಕೆ ಹೋಗೋಕ್ಕೂ ಗ್ಯಾಪ್ ಇರಲಿಲ್ಲ. ತಕ್ಷಣ ಟೀಮ್ ಎಲ್ಲ ರೆಡಿ ಆಗಿ ಅಲ್ಲಿ ಸ್ಪಾಟಿಗೆ ಜನದ ಮೇಲೆ ಜನ, ಉಪ್ಪಿನ ಮೂಟೆ ಅದು ಇದು ಪ್ಲಾಸ್ಟಿಕ್ ಕವರಲ್ಲಿ ಸಂಗ್ರಹ ಮಾಡಿದ್ದು ಒಂಚೂರು ಹಾನಿಯಾಗದಂತೆ ಎಲ್ಲ ನಡೀತಲ್ವ. ಅದೇ ರೀತಿ ನಡೀತಿರೋ ಥರ ಕಾಣಿಸ್ತಿದೆ. ಉಪ್ಪು ತರಿಸ್ಕೊಂಡಿದ್ದೊಂದು ಮಾಹಿತಿ ಸಿಕ್ತು. ಬರ್ತಿರೋ ಡೀಟೇಲ್ಸ್ ಪ್ರಕಾರ ಒಂದು ಅಸ್ಥಿ ಪಂಜರದ ವಿವಿಧ ಭಾಗಗಳು ಪತ್ತೆ ಆಗಿವೆಯಂತೆ ಪಾಯಿಂಟ್ ನಂಬರ್ ಲೆವೆನಲ್ಲಿ. ಎಕ್ಸಾಕ್ಟ್ಲಿ ಎಷ್ಟು ಮೂಳೆ ಏನು ಕಥೆ ಅನ್ನೋದು ಗೊತ್ತಾಗಬೇಕು, ಮತ್ತು ಎಷ್ಟು ವರ್ಷ ಹಳೇದು. ಆ ಫಸ್ಟ್ ಸ್ಪಾಟ್ ಥರನೇ ಅರ್ಧ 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 ಬುರುಡೆ ಸಿಕ್ಕಿದ್ರೆ ಕಷ್ಟ, ಫುಲ್ ಬುರುಡೆ ಸ್ವಲ್ಪ ಸುವ್ಯವಸ್ಥೆಯಲ್ಲಿರುವಂತಹ, ಅಂದರೆ ಕ್ವಾಲಿಟಿ ಆಫ್ ಬೋನ್ಸ್ ತುಂಬ ಹಳೇದಲ್ಲದೆ ಸಿಕ್ಕಿದ್ರೆ ಈಸಿ ಆಗುತ್ತೆ ಕಂಡು ಹಿಡಿಯೋಕೆ. ಅದ್ರ ಬಗ್ಗೆ ಎಲ್ಲ ಗೊತ್ತಾಗಬೇಕು. ಬಟ್ ಆರರ ನಂತರ ಈಗ ಹನ್ನೊಂದರಲ್ಲಿ ಹೇಳ್ದಂಗೆ ಆಗ್ತಿದೆ, ಆತ ಹೇಳ್ದಂಗೆ ಸಿಕ್ಕಿದೆ ಮೂಳೆಗಳು ಅನ್ನೋದು ಮಾಹಿತಿ ಅಧಿಕೃತ ಪ್ರಕಟಣೆ ಬರಬೇಕು. ಸ್ಪಾಟ್ ಇನ್ಫಾರ್ಮೇಶನ್ ನಾವು ಹೇಳ್ತಾ ಇದ್ದೀವಿ.
ಸ್ವಲ್ಪ ಬೇರೆ ಬೇರೆ ಭಾಗಗಳು, ಅಂಗಾಂಗ ಆ ಭಾಗದ ಮೂಳೆಗಳ ಶೇಪ್ ಎಲ್ಲ ಸಿಗ್ತಿದೆಯಂತೆ. ಆತ ಕಡೆ ಕ್ಷಣದಲ್ಲಿ ಚೇಂಜ್ ಮಾಡಿರೋದು, ಒಂದು ಚಾನ್ಸ್ ಕೊಡಿ ನನಗೆ ಅಂತ ರಿಕ್ವೆಸ್ಟ್ ಮಾಡಿ ಚೇಂಜ್ ಮಾಡಿ ಗುಡ್ಡದ ಮೇಲೆ ಕರ್ಕೊಂಡು ಹೋಗ್ತಾನೆ ವ್ಯಕ್ತಿ. ಅಲ್ಲಿ ಮಹತ್ವದ ಸಾಕ್ಷಿ ಸಿಕ್ಕಿರೋ ಥರ ಕಾಣಿಸ್ತಿದೆ. ಅಧಿಕೃತವಾಗಿ ಎಸ್ ಐ ಟಿ ಹೇಳಬೇಕೀಗ. ಸಿಕ್ಸ್ತ್ ಪಾಯಿಂಟಲ್ಲಿ ಹೇಗೆ ಎಸ್ ಐ ಟಿನೇ ಮಾಹಿತಿ ಕೊಡ್ತಲ್ವ ಹಾಗೆ ಇಲ್ಲೇನ ಸಿಗತ್ತೆ ನೋಡಬೇಕು. ಸಿಕ್ಸ್ತ್ ಪಾಯಿಂಟ್ದಂತೂ ಯಾಕೋ ಹೋಪ್ಸ್ ಆ ಮೂಳೆಗಳ ಮೇಲೆ ಸಿಗೋ ಥರ ಕಾಣಿಸ್ತಿಲ್ಲ. ಡಿ ಎನ್ ಎ ಪತ್ತೆ ಹಚ್ಚೋದೇ ಕಷ್ಟ ಆಗ್ತಿದೆ, ಅಷ್ಟು ಹಳೆ ಮೂಳೆಗಳು ಅಂತ ಸುದ್ದಿಗಳು ಬರ್ತಿದ್ದಾವೆ. ಇನ್ನು ಎಫ್ ಎಸ್ ಎಲ್ ರಿಪೋರ್ಟ್ ಬಂದ ಮೇಲೆ ಗೊತ್ತಾಗಬೇಕು ಏನು ಕಥೆ ಅಂತ. ಇವತ್ತು ಸಿಕ್ಕಿದ್ರೆ ಮತ್ತಷ್ಟು ನಂಬಿಕೆ ಬರುತ್ತೆ ಅನಾಮಿಕನ ಮೇಲೆ. ಯಾಕಂದ್ರೆ ಹತ್ತನೇ ಪಾಯಿಂಟ್ ತನಕ ಆತ ಹೇಳಿದ್ದಾಗಿಲ್ಲ. ಆರಲ್ಲಿ ಸಿಕ್ತು, ಬಟ್ ಮಲ್ಟಿಪಲ್ ಬಾಡೀಸ್ ಮೂರೇನೋ ಇತ್ತು ಅಂತ ಆತ ಹೇಳಿದ್ದು, ಆರಲ್ಲಿ ಸಿಗಲಿಲ್ಲ. ಎಸ್ ಐ ಟಿ ಅವ್ರು ಕೇಳ್ತಿರೋದು ಮತ್ತು ಜನ ಕೇಳ್ತಿರೋದು ಏನಂದ್ರೆ, ಆತ ಈಗ ಇಪ್ಪತ್ತೈದು ದಿನಗಳ ಹಿಂದೆ ಅಷ್ಟು ಸುಲಭವಾಗಿ ಬುರುಡೇನೇ ತಗೊಂಡು ಬರ್ತಾನೆ ವಿತ್ ವಿಡಿಯೋ ಅಲ್ಲೆಲ್ಲ ಏನು ಸದ್ದಾಯ್ತಲ್ವಾ, ಬುರುಡೇನ ಅಷ್ಟು ಈಸಿಯಾಗಿ ತೆಗಿತಾನೆ. ಈತ ಹೇಳಿದ ಯಾವುದೇ ಪಾಯಿಂಟಲ್ಲಿ ಅಷ್ಟು ಈಸಿಯಾಗಿ ಏನೂ ಸಿಗ್ತಿಲ್ಲ. ಸಿಕ್ಕಲ್ಲೂ ಏನಾಗಿದೆ ಆರನೇ ಪಾಯಿಂಟಲ್ಲಿ ನೋಡಿದ್ದೀವಿ. ಸೊ ಯಾಕೆ ಸಿಗ್ತಿಲ್ಲ? ಅಷ್ಟು ಸುಲಭವಾಗಿ ಸಿಕ್ಕಿದೆ ಅಂದರೆ ಇಲ್ಲಿ ಯಾಕೆ ಸಿಗ್ತಿಲ್ಲ, ಏನಿದ್ರೆ ಹಿಂದಿನ ವಿಚಾರ ಅಂತ ಎಸ್ ಐ ಟಿ ಅವರು ಈಗ ಸ್ವಲ್ಪ ಸೀರಿಯಸ್ ಆಗಿ ವಿಚಾರಣೆಗೆ ಒಳಪಡಿಸ್ತಿದ್ದಾರಂತೆ. ಮೀಟಿಂಗ್ಗಳು ನಡೀತಿದ್ದಾವೆ, ಮೀಟಿಂಗ್ ಮೇಲೆ meeting, S I T meeting, reverse investigation ಕೂಡ ಮಾಡಬೇಕಾಗತ್ತೆ. ಇದು ಹಿಂಗೇ ಮುಂದುವರ್ಕೊಂಡು ಹೋದ್ರೆ ಅನ್ನೋದು ಪ್ರಶ್ನೆ ಇಷ್ಟೇ ಸಿಂಪಲ್. ಜನ ಕೇಳ್ತಿರೋದು ಕೂಡ ಈಗ ಎಸ್ ಐ ಟಿಗೂ ಸಹಜವಾಗಿ ಈ ಆ್ಯಂಗಲಲ್ಲಿ ಮಾಡಲೇಬೇಕಾಗತ್ತಲ್ಲ. ಅವತ್ತಷ್ಟು ಸುಲಭವಾಗಿ ಸಿಕ್ತು. ಈ ಪಾಯಿಂಟ್ಗಳ ಬಗ್ಗೆ ನೀನು ಇಷ್ಟು ಕಾನ್ಫಿಡೆಂಟ್ ಆಗಿದೆಯಪ್ಪ, ಯಾಕಿಷ್ಟು ಸಮಸ್ಯೆ ಆಗ್ತಿದೆ ಅನ್ನೋದು. ಇವತ್ತು ಸಿಕ್ಕಿದ್ದೇ ಹೌದಾದರೆ ಮತ್ತೆ ಬಲ ಬರುತ್ತೆ ಸಾಕ್ಷಿದಾರ ಭೀಮನಿಗೆ, ಭೀಮ ಬಲ ಬಂದಂಗಾಗತ್ತೆ ಇವತ್ತು ಸಿಕ್ಕಿಬಿಟ್ರೆ. ಒಂಬತ್ತು ಹತ್ತು ಹನ್ನೊಂದರ ಮೇಲೆ ಎಲ್ಲ ಮಲ್ಟಿಪಲ್ ಬಾಡೀಸೇ ಆತ ಹೇಳಿರೋದು. ಸೊ ಪಾಯಿಂಟ್ ನಂಬರ್ ಲೆವೆನಲ್ಲೂ ಮಲ್ಟಿಪಲ್ ಬಾಡೀಸೇ ಇರೋದು, ಹದಿಮೂರಲ್ಲಿ ಮ್ಯಾಕ್ಸಿಮಮ್. ಹದಿಮೂರನೇ ಪಾಯಿಂಟ್ಗೆ ಹೋಗೋಕ್ಕಿಂತ ಮುಂಚೆ ಈಗ ಇಲ್ಲಿ ಸಿಕ್ಕಿಬಿಟ್ರೆ ಸ್ವಲ್ಪ ಎಸ್ ಐ ಟಿ ಅವ್ರಿಗೂ ಭರವಸೆ ಬಂದಂಗಾಗತ್ತೆ. ಒಂದು ಮೂಲದ ಮಾಹಿತಿ ಪ್ರಕಾರ ಇವತ್ತು ಗುಡ್ಡದ ಮೇಲೆ ಹೋದ ಆ ವ್ಯಕ್ತಿ ಇನ್ನೂ ಕೆಲವು ಪಾಯಿಂಟ್ಸನ್ನು ತೋರಿಸಿದ್ದಾನೆ ಅಂತಲೂ ಹೇಳಲಾಗ್ತಿದೆ. ಅದನ್ನೇನು ಮಾರ್ಕಿಂಗ್ ಮಾಡೋರೋ ಥರ ಕಾಣಿಸ್ತಿಲ್ಲ, ಅದು ಎರಡನೇ ಹಂತದಲ್ಲಾಗತ್ತೆ. ಇನ್ನೊಂದೆರಡು ಪಾಯಿಂಟ್ ಏನೋ ತೋರಿಸಿದ್ದಾನೆ, ನೆನಪಾಗಿದೆ ಆತನಿಗೆ ಅನ್ನೋ ಥರ ನೋಡಬೇಕು. ಈಗ ನೆಕ್ಸ್ಟ್ ಕಲ್ಲೇರಿ ಅದು ಇದು ಎಲ್ಲ ಆಗುತ್ತೆ. ಎ ಸಿ ಹತ್ರ ಲಾಯರ್ ಕೇಳಿದ್ದಾರೆ, ದಯವಿಟ್ಟು ಹದಿಮೂರು ಆದಮೇಲೆ ಇನ್ನೊಂದು ಜಾಗ ಅಗಿಯೋಕೆ ಪರ್ಮಿಷನ್ ಕೊಡಿ ಅಂತ. ಇಲ್ಲ, ಎಸ್ ಐ ಟಿ ಅವ್ರ ಇನ್ವೆಸ್ಟಿಗೇಷನು ಅವರು ಫಿಕ್ಸ್ ಮಾಡಿದ ಮುಹೂರ್ತದಲ್ಲಿ ಮಾರ್ಕಿಂಗ್ ಆಗುತ್ತೆ, ಹಾಗೆಲ್ಲ ಇದಾದ ತಕ್ಷಣ ಕಂಟಿನ್ಯೂ ಮಾಡೋಕ್ಕಾಗಲ್ಲ ಅಂತ ಅವ್ರು ಹೇಳಿದ್ದಾರೆ. ಇತ್ತ ಜಯಂತಿ ಕಥೆ ಏನಾಯಿತು ಅಂದರೆ, ಎಸ್ ಐ ಟಿಗೆ ಡೈರೆಕ್ಟಾಗಿ ನೀವು ದೂರು ಕೊಡೋದು ಬದಲು ಲೋಕಲ್ ಸ್ಟೇಷನ್ಗೆ ಫಸ್ಟ್ ದೂರನ್ನು ಕೊಡಬೇಕು.
ಆಮೇಲೆ ಮುಂದಿನ ಪ್ರಕ್ರಿಯೆ ಅಂತ ಹೇಳಿದ್ದಾರೆ. ಸೊ ಎಸ್ ಐ ಟಿಗೆ ದೂರು ಕೊಡೋಕೆ ಬಂದಂಥ ಜಯಂಟಿ, ಕಣ್ಣಾರೆ ನಾನು ನೋಡಿದ್ದೀನಿ, ನನ್ನ ಜೊತೆ ಇನ್ನೂ ನಾಲ್ಕು ಜನ ಇದ್ದಾರೆ ಅಂತ ಬಂದಂತಹ ಜಯಂಟಿ, ಅವತ್ತು ನಮ್ಗೆ ಯಾರ ಮೇಲೂ ನಂಬಿಕೆ ಇರಲಿಲ್ಲ, ನಮ್ಮ ಕುಟುಂಬದ ಹೆಣ್ಣು ಮಗಳು ಸತ್ತಾಗ್ಲೂ ನ್ಯಾಯ ಸಿಗಲಿಲ್ಲ, ಸೊ ಈ ಕೇಸಲ್ಲಿ ಸಿಗತ್ತೆ ಅಂತ ನಂಬಿಕೆ ಇರಲಿಲ್ಲ. ಜೀವ ಭಯವೂ ಸಹಜವಾಗಿ ಊರಲ್ಲಿ ಬಹಳಷ್ಟು ಜನಕ್ಕೆ ಬೇರೆ ಬೇರೆ ಇನ್ಸಿಡೆಂಟ್ ನೋಡಿ ಇತ್ತು, ಹಾಗಾಗಿ ನಾನು ಪ್ರೊಸೀಡ್ ಆಗಿಲ್ಲ. ಈಗ ಎಸ್ ಐ ಟಿ ಬಂದಿದೆ, ಅವ್ರ ಮುಂದೆನೆ ಸತ್ಯ ಹೇಳಬೇಕು ಅಂತ ಜಯಂಟಿ ಬಂದಿದ್ರೆ ನೀವು ಫಸ್ಟ್ ಲೋಕಲ್ ಸ್ಟೇಷನ್ಗೆ ಕೊಡಿ ಅಂತ ಹೇಳಿರೋದ್ರಿಂದ ಅಲ್ಲಿಗೆ ಹೋಗ್ಬೇಕಾಗತ್ತೆ ಪ್ರೊಸೀಜರ್ ಪ್ರಕಾರ. ಮುಂದೇನಾಗತ್ತೆ ನೋಡಬೇಕು. ಎಸ್ ಪಿ ಮಾಹಿತಿ ಮೇರೆಗೆ ಈಗ ಲೋಕಲ್ ಸ್ಟೇಷನ್ನಲ್ಲಿ ದೂರು ಕೊಡೋದಕ್ಕೆ ರೆಡಿ ಆಗಿರೋ ಥರ ಕಾಣಿಸ್ತಾ ಇದೆ. ಅವ್ರ ಮೇಲೆ ನಂಬಿಕೆ ಇಲ್ಲವಂತೆ, ಲೋಕಲ್ ಪೊಲೀಸ್ ಮೇಲೆ ಅವ್ರಿಗೆ ನಂಬಿಕೆ ಇಲ್ಲ ಅಂತ ಹೇಳ್ಕೊಂಡಿರೋದು. ನೋಡೋಣ ಪ್ರೊಸೀಜರ್ ಮುಗಿಸಿ ಆಮೇಲೆ ಏನೇನಾಗುತ್ತೆ ಅಂತ. ಒಟ್ನಲ್ಲಿ ಅವರು ನಾವು ನೋಡಿದ್ದೀವಿ ಮತ್ತದು ಕೊಲೆನೇ ಅಂತಾನೂ ನಮಗೆ ಗೊತ್ತು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ನಾನು ಒಬ್ಬ ಅಲ್ಲ, ಇಂತಿಷ್ಟು ಜನ ಇದ್ದಾರೆ ಅಂತ. ಆ ನಿಟ್ಟಿನಲ್ಲಿ ಏನಾಗುತ್ತೆ, ಈಗ ದೂರು ಕೊಡೋದಿಕ್ಕೆ S I T help line ಅಂತ ಬಂದಿದೆ ಮಾಹಿತಿ. ಹೆಲ್ಪ್ ಲೈನ್ ಮೋಸ್ಟ್ಲಿ ಯಾರದ್ದಾದ್ರೂ ಕುಟುಂಬದಲ್ಲಿ ಸಮಸ್ಯೆ ಆಗಿದ್ರೆ ಮಾತ್ರನಾ, ಅಥವಾ ಈ ರೀತಿ ದೂರುದಾರರಿದ್ರೆ ಅವರೂ ಮುಂದೆ ಬರ್ಬೋದಾ, ಏನು ಕಥೆ ನೋಡಬೇಕು. ಸದ್ಯದ ಅಪ್ಡೇಟ್ ಇದು. ಪಾಯಿಂಟ್ ನಂಬರ್ ಲೆವೆನ್ ಬಗ್ಗೆ ಈಗ ಕುತೂಹಲ ಜಾಸ್ತಿ ಆಗಿದೆ ಅಲ್ಲಿ ನಡೀತಿರುವಂತಹ ಪ್ರಕ್ರಿಯೆ ನೋಡ್ತಾ ಇದ್ರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.